ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ ನೋಡಿ, ಇಲಾಖೆಯಿಂದ ಒಂದು ಸರ್ಕ್ಯುಲರ್ ಅಂದರೆ ಒಂದು ಜ್ಞಾಪನ ಬಿಡುಗಡೆ ಆಗಿರುವಂಥದ್ದು. ಮೊದಲು ಡೇಟ್ ಅಬ್ಸರ್ವ್ ಮಾಡಿ ನೋಡಿ. ನ್ಯೂ ಅಪ್ಡೇಟ್ಸ್ ಇವತ್ತು 22/9/2025 ಇವತ್ತು ಬಂದಿರತಕ್ಕಂಥ ಅಪ್ಡೇಟ್ ಇದು. ನೋಡಿ, ಎಲ್ಲಿಂದ? ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಮಿನಿ ವಿಧಾನಸೌಧ, ನಂಜನಗೂಡು. ಸೊ ನೀವೇನು ಅರ್ಥ ಮಾಡ್ಕೊಳ್ಬೇಕಲ್ಲಿಗೆ, ಮೈಸೂರು ಜಿಲ್ಲೆಯ ಈ ನಂಜನಗೂಡು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಸಂಬಂಧಪಟ್ಟಂತ ಒಂದು ಸರ್ಕ್ಯುಲರ್. ಸಬ್ಜೆಕ್ಟ್ ಏನು ಹೇಳಿದ್ದಾರೆ? ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸೋ ಬಗ್ಗೆ ಅಂತ. ಈಗಾಗಲೇ ಜೂನ್ ಮತ್ತೆ ಜುಲೈದು 2 ಮಂತ್ಸ್ದು ಅದನ್ನ ಸೊ ಅವರವರ ಖಾತೆಗೆ ಹಣ ಅದು ಬಿಗಿನಿಂಗ್ 2 ತಿಂಗಳೇನಿತ್ತು ಅದು ಜಮೆ ಆಗಿರುವಂಥದ್ದು. ಸೊ ಈಗ ನೆಕ್ಸ್ಟ್ ಉಳಿದಂಥ 2 ಮಂತ್ಸ್ಗೆ ಅಂದರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ಗೆ, ಸೊ ದಸರಾ ಹಾಲಿಡೇಸ್ದು ಅದು ಪೂರ್ಣ ಪ್ರಮಾಣದಲ್ಲಿ ಜಮೆ ಆಗುತ್ತೆ ಅವ್ರ ಖಾತೆಗೆ. ಅದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಸೊ 2 ತಿಂಗಳಿಗೆ ಈಗ ಮತ್ತೆ ಹಾಜರಾತಿ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸುವ ಬಗ್ಗೆ ಅಂತ ನೋಡಿ ಇಲ್ಲೇನು ಹೇಳಿದ್ದಾರೆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತ ಸೊ ವಿಚಾರವನ್ನು ನೋಡೋಣ ಇಲ್ಲಿ. ಸೊ here we go. ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂಥ, ಅಂದರೆ ನಂಜನಗೂಡು ತಾಲೂಕು ವ್ಯಾಪ್ತಿಯಲ್ಲಿ ಪ್ರೈಮರಿಯಲ್ಲಿ ಯಾರೆಲ್ಲ ಆಸ್ ಎ ಗೆಸ್ಟ್ ಟೀಚರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ರು ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ. ಸೊ ಈಗಾಗಲೇ ಅವರಿಗೆ ಜುಲೈ 25ರ ಮಾಹೆಯವರಿಗೆ, ಅಂದರೆ ಜೂನ್ ಜುಲೈ 25ರ ಮಾಹೆಯವರಿಗೆ ವೇತನ ಪಾವತಿಸಲಾಗಿದ್ದು, ಆಗಸ್ಟ್ ಹಾಗೂ ಸೆಪ್ಟೆಂಬರ್ 25 ಅಂದರೆ ಸೆಪ್ಟೆಂಬರ್ 2025 ಅಂತ ಅರ್ಥ ಮಾಡ್ಕೊಳ್ಳಿ. ತುಂಬ ಜನ ಕನ್ಫ್ಯೂಸ್ ಆಗ್ಬಿಡ್ತಾರೆ, ಇದೇನು ಸರ್ ಇದು ಸೆಪ್ಟೆಂಬರ್ 25 ಅಂತ ಕೊಟ್ಟಿದಾರಲ್ಲ, 25ಕ್ಕೆ ಮಾತ್ರ ಅಂತ. ಹಂಗೇನಿಲ್ಲ, 25 ಅಂದರೆ ಅದು ವರ್ಷವನ್ನು ಮೆನ್ಷನ್ ಮಾಡಿದಾರೆ ಅಷ್ಟೇ. ಸೊ ಆಗಸ್ಟ್ ಹಾಗೂ ಸೆಪ್ಟೆಂಬರ್ 2025ರ ಮಾಹೆಯ ಗೌರವಧನ ಪಾವತಿಗಾಗಿ ಈ ಕೆಳಕಂಡ ನಮೂನೆಯಲ್ಲಿರುವಂತೆ ಹಾಜರಾತಿ ಪ್ರಮಾಣ ಪತ್ರವನ್ನು ದೃಢೀಕರಿಸಿ ದಿನಾಂಕ 26/9/2025ರ ಒಳಗಾಗಿ, ಅರ್ಥ ಮಾಡ್ಕೊಳ್ಳಿ, ದಿನಾಂಕ 26/9/2025ರ ಒಳಗಾಗಿ ಕಚೇರಿಗೆ ಕಡ್ಡಾಯವಾಗಿ ಸಲ್ಲಿಸಲು ಸೂಚಿಸಿದೆ. ಇದೇ ತಿಂಗಳು. ಸೊ ಇವತ್ತು 22 ಅಂದರೆ ಇನ್ನೊಂದು ಮ್ಯಾಕ್ಸಿಮಮ್ ಒಂದು 3-4 ಡೇಸ್ ಟೈಮ್ ಇದೆ ನಿಮಗೆ. ಸೊ ಈಗಾಗಲೇ ಎಲ್ಲ ಮುಖ್ಯ ಶಿಕ್ಷಕರು ಅಥವಾ ಈ ಪ್ರಭಾರ ಮುಖ್ಯ ಶಿಕ್ಷಕರು ಸಮೀಕ್ಷೆಯ ಕೆಲಸ ಕಾರ್ಯಗಳಲ್ಲಿ ಅವರನ್ನು ಅವರು ತೊಡಗಿಸ್ಕೊಂಡಿರ್ತಾರೆ ಈಗ. ಸೊ ನಾಳೆಯಿಂದ ಆರಂಭ ಆಗುತ್ತೆ. ಹಾಗಾಗಿ ನೀವೇ ಅವರಿಗೆ ಕರೆಯನ್ನು ಮಾಡಿಕೊಂಡು, ಅಥವಾ ನಿಮ್ಮ ಏರಿಯಾಗೆ ಬಂದೇ ತೊಂದರೆ ಇಲ್ಲ, ಕೆಲವರಿಗೆಲ್ಲ ಬೇರೆ ಬೇರೆ ಭಾಗದಲ್ಲಿ ಸಮೀಕ್ಷೆಯನ್ನು ಅವ್ರು ಹಾಕಿದ್ದಾರೆ, ಅಲ್ಲಿ ಸರ್ವೆಯನ್ನು ಮಾಡಲಿಕ್ಕೆ ನೀವು ಕಾಲ್ ಮಾಡಿ ಮಾಹಿತಿ ತಗೊಂಡು, ಸೊ ಕೆಲವ್ರಿಗೆ ಹತ್ರ ಆದರೆ ಬೇಗ ಬಂದು ದೃಢೀಕರಣವನ್ನು ಮಾಡಿಸ್ಕೊಂಡು ನೀವು ಹೋಗ್ಬೋದು. ಕಚೇರಿಗೆ ಸಬ್ಮಿಟ್ ಮಾಡಿ 26ನೇ ತಾರೀಕು ಒಳಗಡೆ. ಇನ್ನು ತುಂಬ ದೂರದಲ್ಲಿ ಸರ್ವೆ ಮಾಡ್ತಕ್ಕಂಥ ಟೀಚರ್ಸ್ ಇದ್ದರೆ ನಿಮ್ಮ HMಸ್ ಕಾಲ್ ಮಾಡಿ ನೀವು ಅಲ್ಲಿಗೆ ಹೋಗ್ಬಿಟ್ಟು ಆ ದೃಢೀಕರಣ ಪ್ರಮಾಣ ಪತ್ರವನ್ನು ನೀವು ಅದನ್ನು ರಿಸೀವ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಅದೊಂದು ಕಾಪಿಯನ್ನು ಅಟ್ಯಾಚ್ ಮಾಡಿದರೆ ಹಾಜರಾತಿ ಪ್ರಮಾಣ ಪತ್ರವನ್ನು ಅದನ್ನು ಡೌನ್ಲೋಡ್ ಮಾಡಿ ನೀವು 2 ತಿಂಗಳ ಅವಧಿಯನ್ನು ಬರ್ಕೊಂಡು ನೀವು ಅವ್ರ ಹತ್ರ ಸೀಲು ಮತ್ತು ಸಿಗ್ನೇಚರ್ ಹಾಕೊಂಡು ನೀವು ಅವತ್ತೇ ಟೈಮ್ ಇದ್ರೆ ಬೇಕಾದರೆ BO ಕಚೇರಿಗೆ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ 26/9/2025 ಒಳಗಾಗಿ ಕಚೇರಿಗೆ ಕಡ್ಡಾಯವಾಗಿ ಸಲ್ಲಿಸಲಿಕ್ಕೆ ಸೂಚನೆ ನೀಡಲಾಗಿದೆ. ನಿಗದಿತ ಸಮಯದಲ್ಲಿ ಹಾಜರಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸದೇ ಇದ್ದಂಥ ಅತಿಥಿ ಶಿಕ್ಷಕರ ವೇತನ ವ್ಯತ್ಯಾಸ ಏನಾದರೂ ಉಂಟಾಗಲಿ ಅಂತ, ಸೊ HM ಇದಕ್ಕೆ ನೇರವಾಗಿ ರೆಸ್ಪಾನ್ಸಿಬಲ್ ಆಗಿರ್ತಾರೆ ಅಂತ, ಅಂದರೆ ಬೇಗ ಹ್ಯಾಂಡ್ ಓವರ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಸೊ ನಾವೇನಕ್ಕೆ ಕಾಲಕಾಲಕ್ಕೆ ಮಾಹಿತಿ ಕೊಡ್ತೀವಿ ಅಂದರೆ, ಸೊ ಎಲ್ಲರಿಗೂ ಗೊತ್ತಾಗಲಿ ಅಂತ. ನನ್ನ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿಗೂ ಇದೊಂದು PDF share ಮಾಡ್ತೀನಿ, ನೀವು ಅದನ್ನು ಪ್ರಿಂಟ್ ತಗೊಳ್ಳಿ ಬೇಕಾದರೆ. ಸಾಧ್ಯ ಆದರೆ ಎಲ್ಲ ಅತಿಥಿ ಶಿಕ್ಷಕರಿಗೂ ಇದನ್ನು ಫಾರ್ವರ್ಡ್ ಮಾಡಿ, ಎಲ್ಲರಿಗೂ ಗೊತ್ತಾಗಿ. ಸೊ ಬೇಗ ಬೇಗ ಹಾಜರಾತಿ ಪ್ರಮಾಣ ಪತ್ರ ಹೋಗ್ತು ಅಂತಂದರೆ, ಸೊ ವಿತಿನ್ ಈ ಮಂತ್ ಒಳಗಡೆ ಬಿಲ್ ಪ್ರಿಪೇರ್ ಆಗಿ ಬೇಗ ಟ್ರೆಜರಿಗೆ ಹೋಗಿ ಅದು ನಿಮ್ಮ ಖಾತೆಗೆ ಹಣ ಸೊ ವರ್ಗಾವಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಲಾಸ್ಟ್ ಟೈಮು ಕೆಲವೊಂದು ಕಡೆ ಎಲ್ಲ ತುಂಬ ಲೇಟಾಗಿ ಹಾಜರಾತಿ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ, ಅವರಿಗೆಲ್ಲ ಒಂದಷ್ಟು ಡಿಲೇ ಆಗಿದೆ. ಸೊ ಹಾಗೆ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಬೇಗ ಬೇಗ ನೀವು ಅದನ್ನು ಸಲ್ಲಿಸಲಿಕ್ಕೆ ಅಥವಾ ಅದನ್ನು ಸಬ್ಮಿಟ್ ಮಾಡಲಿಕ್ಕೆ ಕಚೇರಿಗೆ ಪ್ರಯತ್ನ ಮಾಡಿ. ನೋಡಿ, ಇಲ್ಲಿ ಹಾಜರಾತಿ ಪ್ರಮಾಣ ಪತ್ರವನ್ನು ಅಟ್ಯಾಚ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರ ಸಿಂಪಲ್ ಆಗಿದೆ ಇಲ್ಲಿ. ಸೊ ನೀವೇನಾದರೂ ಅದು ಫೀಮೇಲ್ ಆಗಿದ್ರೆ ಅವ್ರ ಹೆಸರು ಬರೀಬೇಕಾಗತ್ತೆ, ಶ್ರೀಮತಿ ಇದೆಲ್ಲ ಮ್ಯಾರಿಡ್ ಆಗಿದ್ರೆ ಬರುತ್ತೆ ಅದು, ಇಲ್ಲಾಂದರೆ ಸೊ ನಿಮ್ಮ ಹೆಸರು ಬರ್ಕೊಳ್ಳಿ. ಇಲ್ಲಿ ಅತಿಥಿ ಶಿಕ್ಷಕರಾಗಿ LPS ಅಲ್ಲಿ ನೀವು ಕೆಲಸವನ್ನು ಮಾಡ್ತಾ ಇದ್ರೆ ಆಸ್ ಎ ಗೆಸ್ಟ್ ಟೀಚರ್ಸ್ ಆಗಿ ಅಲ್ಲಿ ಸರ್ಕಾರಿ ಕಿರಿಯ ಅಂತಿದ್ದೀರ, ಅದಕ್ಕೆ ಟಿಕ್ ಹಾಕೊಳ್ಳಿ. ಇಲ್ಲ HPS ಆದರೆ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಟಿಕ್ ಹಾಕೊಳ್ಳಿ. ಸೊ ಅಲ್ಲಿ ಇಲ್ಲಿ ನಿಮ್ಮ ಸ್ಕೂಲ್ ನೇಮ್ ಮೆನ್ಷನ್ ಮಾಡಿ ಅಷ್ಟೇ. ಮೆನ್ಷನ್ ಮಾಡಿಬಿಟ್ಟು ನೋಡಿ, ಇಲ್ಲಿ ಆಗಸ್ಟ್ ಮಾಹೆಯ ಆರಂಭದ ದಿನಾಂಕವನ್ನು ಅವರೇ ಕೊಟ್ಬಿಟ್ಟಿದ್ದಾರೆ. 1/8/2025ರಿಂದ ದಿನಾಂಕ ಸೆಪ್ಟೆಂಬರ್ 2 ತನಕ ಬರ್ಕೊಳ್ಳಿ. ಸೆಪ್ಟೆಂಬರ್ 30ಕ್ಕೆ ಎಂಡಾದರೆ ಈ ತಿಂಗಳು 30 ಅಂತ ಬರ್ಕೊಳ್ಳಿ. ಇನ್ ಕೇಸ್ 31ಕ್ಕೆ ಎಂಡಾದರೆ ಸೆಪ್ಟೆಂಬರ್ 31ರವರೆಗೂ ಕರ್ತವ್ಯ ನಿರ್ವಹಿಸಿದ್ದಾರೆ ಅಂತ ದೃಢೀಕರಿಸಿದೆ ಅಂತ ಬರ್ಕೊಳ್ಳಿ. ಸೊ ನೆಕ್ಸ್ಟು ಸದರಿ ಅವಧಿಯಲ್ಲಿ ರಜೆ ಪಡೆದ ದಿನಾಂಕಗಳು. ಯೂಶಲಿ ಯಾವ HMs ಕೂಡ ಈವನ್ 1 or 2 days ನೀವು ಲೀವ್ ಹಾಕಿದ್ರು ಅದು ಬರೆಯೋ ಹಾಗಿಲ್ಲ. ಅದು ಮೀಟಿಂಗಲ್ಲೇ ತುಂಬ ಕಡೆ ಹೇಳ್ಬಿಟ್ಟಿದ್ದಾರೆ. ತೀರಾ ಏನಾದರೂ ಬೇರೆ ಸಮಸ್ಯೆಗಳಾಗಿ ಬ್ಯಾಕ್ ಟು ಬ್ಯಾಕ್ ಲೀವ್ ಹಾಕಿದ್ರೆ ಮಾತ್ರ ಅಂಥ ಟೈಮಲ್ಲಿ ಒಂದಷ್ಟು ಡೇಟ್ಸ್ನ ತೋರಿಸ್ಕೋತಾರೆ, ಇಲ್ಲಿ ರಜೆ ಪಡೆದೀವಿ ಅಂತ. ಆಲ್ಮೋಸ್ಟ್ ನನಗೆ ಗೊತ್ತಿರೋ ಹಾಗೆ ಸುಮಾರು 99% ಯಾರು ಹಾಗೆಲ್ಲ ಅಲ್ಲಿ ಹಾಕ್ಲಿಕ್ಕೆ ಬರಲ್ಲ. ಕೆಲವರು ಇರ್ತಾರೆ, ಅವ್ರು ಹಾಕೇ ಹಾಕ್ತಾರೆ, ಅವ್ರೇನು ಮಾಡೋಕ್ಕಾಗಲ್ಲ, ಅದು ಬದಲಾಗಲ್ಲ, ಅದು ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ ನಾನು. ಇದನ್ನು ಬರ್ಸ್ಕೊಳ್ಳಿ, ಇನ್ ಕೇಸ್ ಇಲ್ಲಿ ನಿಲ್ಲಂತ ಬರ್ಕೊಳ್ಳಿ, ಅಥವಾ ಯಾವುದೇ ರಜೆಯನ್ನು ಪಡೆದಿರಲಿಲ್ಲವಂತ ಸುಮ್ಮನೆ ಹಾಗೆ ಬ್ಲ್ಯಾಂಕ್ ಬಿಡೋಂಗಿಲ್ಲ, ಅಲ್ಲಿ ಏನಾದರೂ ಬರಿಬೇಕಿಲ್ಲ, ಯಾವುದೇ ರಜೆಯನ್ನು ಪಡೆದಿರುವುದಿಲ್ಲ ಅಂತ ನೀವು ಬರಿಬೇಕಾಗುತ್ತೆ. ಸೊ ಆಗಸ್ಟ್ ಮತ್ತು ಸೆಪ್ಟೆಂಬರ್ 2025ರ ಮಾಹೆಯವರೆಗೆ ಶಾಲಾ ಕರ್ತವ್ಯದ ದಿನಗಳಲ್ಲಿ ರಜೆ ಪಡೆದಿದ್ದಲ್ಲಿ ದಿನಾಂಕಗಳನ್ನು ನಮೂದು ಮಾಡೋದು. ಸೊ ರಜೆ ಪಡೆಯದೇ ಇದ್ದಲ್ಲಿ ಯಾವುದೇ ರಜೆಯನ್ನು ಪಡೆದಿರುವುದಿಲ್ಲವೆಂದು ದೃಢೀಕರಿಸುವುದು. ಸುಮ್ಮನೆ ಅಂದರೆ ಹಾಗೆ ಬ್ಲ್ಯಾಂಕ್ ಬಿಡೋದ್ರ ಬದಲು ಏನಾದರೂ ಅಲ್ಲಿ ಬರ್ಕೊಳ್ಳಿ ಅಂತ ಸೆಂಟೆನ್ಸ್ ಅಷ್ಟೇ. ಹಾಗಾಗಿ ಭಾಳ ಬ್ರೀಫ್ ಆಗಿತ್ತು ಇನ್ಫಾರ್ಮೇಷನ್ಸು. ಸೊ ಇವತ್ತು ಬಂದಿರತಕ್ಕಂಥ ಸರ್ಕ್ಯುಲರ್ ಆದ್ರಿಂದ ಆಲ್ಮೋಸ್ಟ್ ಎಲ್ಲರಿಗೂ ಒಂಚೂರು ಇನ್ಫಾರ್ಮೇಷನ್ಸ್ ಕನ್ವೆ ಆಗಲಿ ಅಂತ ಅಂದ್ಕೊಂಡು ನಮ್ಮ ವಾಹಿನಿಯಿಂದ ನಿಮಗೆ ಈ ವಿಡಿಯೋನ ಮಾಡಿದ್ದು. ಸೊ ಲಾಸ್ಟ್ ಟೈಮ್ ಹೇಗೆ ಒಂದು ದಸರಾ ಹಾಲಿಡೇಸ್ದು ಅಮೌಂಟನ್ನ ಇಲ್ಲಿ ಪೇ ಮಾಡಿದ್ರು, ಈ ವರ್ಷನೂ ಕೂಡ ಅಲ್ಲಿ ಪೇ ಮಾಡ್ತಾ ಇದ್ದಾರೆ. ಅದು ಲಾಸ್ಟ್ 2 ಇಯರ್ಸಿಂದ ಅದನ್ನು ಕೊಡ್ತಾ ಬಂದಿದ್ದಾರೆ, ಅದರಲ್ಲಿ ಯಾವುದೇ ಕನ್ಫ್ಯೂಷನ್ಸ್ ಬೇಡ ನಿಮಗೆ. ಹಾಗಾಗಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಮಾಹೆಯ 2 ತಿಂಗಳ ವೇತನವನ್ನು ಪಾವತಿ ಮಾಡಲಿಕ್ಕೆ ನಂಜನಗೂಡು ಭಾಗದಲ್ಲಿ ಯಾರೆಲ್ಲ ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗೆಸ್ಟ್ ಟೀಚರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ರು, ಅವರು ಕೂಡಲೇ ನಿಮ್ಮ ಹಾಜರಾತಿ ಪ್ರಮಾಣ ಪತ್ರವನ್ನು ನಿಮ್ಮ ಮುಖ್ಯ ಶಿಕ್ಷಕರಿಂದ ದೃಢೀಕರಣವನ್ನು ಮಾಡಿಸ್ಕೊಂಡು, ಅಂದರೆ ಅವರ ಸೀಲು ಮತ್ತು ಸಿಗ್ನೇಚರ್ನ ಹಾಕಿಸ್ಕೊಂಡು ಇದೇ ತಿಂಗಳು 26ನೇ ತಾರೀಕುಳಗಡೆ ನಿಮ್ಮ ನಂಜನಗೂಡಲ್ಲಿರ್ತಕ್ಕಂಥ ಮಿನಿ ವಿಧಾನಸೌಧ ಅಲ್ಲಿ BO ಕಚೇರಿಗೆ KS ವರ್ಕರ್ಗೆ ಸಬ್ಮಿಟ್ ಬೇಗ ಮಾಡಿ. ಧನ್ಯವಾದಗಳು. ಮ್ಯಾಕ್ಸಿಮಮ್ ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ.